ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಮನವರ್ತಿ ಪೇಟೆಯಲ್ಲಿ ಇಂದು ಡಿ ಆರ್ ಮುನಿಯಣ್ಣ ಉದ್ಯಾನವನದಲ್ಲಿ ಷಷ್ಠಿ ಪೂಜೆ ಮಹೋತ್ಸವ ಶ್ರೀಶಕ್ತಿ ನಾಗದೇವರ ಸನ್ನಿಧಿಯಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮ ಏರ್ಪಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್ ಹಾಗೂ ಸ್ಥಳೀಯ ಮುಖಂಡರು ಹಾಗೂ ಸ್ಥಳೀಯ ನಿವಾಸಿಗಳು ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ಸುಬ್ರಹ್ಮಣ್ಯ ಸ್ವಾಮಿಯ ಬೆಳ್ಳಿಯ ಭಾವಚಿತ್ರ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು.
ಷಷ್ಠಿ ಪೂಜೆ ಕಾರ್ಯಕ್ರಮವನ್ನ ಇಲ್ಲಿ ಎಲ್ಲ ನಮ್ಮ ಮನವರ್ತಿಪೇಟೆ ಮತ್ತು ಸುತ್ತಮುತ್ತ ಪ್ರದೇಶಗಳಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಂದ ಮತ್ತು ತಾಯಂದಿರಿಂದ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ. ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಇಲ್ಲಿ ಈ ಒಂದು ದೇವಸ್ಥಾನ ಸ್ಥಾಪನೆ ಆದ ನಂತರ ಈ ಒಂದು ಸಮಿತಿ ಭಾಗ್ಯಮ್ಮನವರು ಅವರ ಒಂದು ಅಧ್ಯಕ್ಷತೆಯಲ್ಲಿ ಬಹಳ ಒಂದು ಅಚ್ಚುಕಟ್ಟಾಗಿ ಎಲ್ಲರನ್ನು ಕೂಡ ಸಂಘಟನೆ ಮಾಡಿಕೊಂಡು ಇಲ್ಲಿ ಒಂದು ರೀತಿ ಎಲ್ಲರೂ ಈ ಒಂದು ಸ್ಥಳಕ್ಕೆ ಮಾಡಿರ್ತಕ್ಕಂಥದ್ದು ಕೂಡ ಬಹಳ ಸಂತೋಷ. ಮತ್ತು ಎಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ನಮ್ಮ ಸುಬ್ಬು ಇದಕ್ಕೆ ಬಹಳಷ್ಟು ಇದಕ್ಕೆ ಒತ್ತನ್ನು ಕೊಟ್ಟು ಇವ್ರ ಜೊತೆಯಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಡ್ತಾ ಇದ್ದಾರೆ.
ಷಷ್ಠಿ ಪೂಜೆ ನಡೀತಾ ಇದೆ. ಎಂದಿನಂತೆ ಈ ವರ್ಷ ಸಹ ಶಾಸಕರು ಬಂದು ಹೋಗಿದ್ರು, ಇವತ್ತು ನೀವು ಸಹ ಪಾಲ್ಗೊಂಡಿದ್ದೀರಿ.
ಇವತ್ತು ವಿಶೇಷವಾಗಿ ಷಷ್ಠಿ ಪೂಜೆ ಇರೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ, ಶಕ್ತಿ ನಾಗಗಣಪತಿ ಶಕ್ತಿ ದೇವರ ಸನ್ನಿಧಾನಕ್ಕೆ ನಮ್ಮ ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಅನ್ನಭಾಗ್ಯ ಯೋಜನೆಯ ರೂವಾರಿಗಳು, ಆರೋಗ್ಯ ಮತ್ತು ಕುಟುಂಬ ಇಲಾಖೆಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರು ಆಗಮಿಸಿ ಈ ಒಂದು ಕಾರ್ಯಕ್ಕೆ ಬಹಳ ಮೆರುಗನ್ನು ನೀಡಿದ್ದಾರೆ. ಪ್ರತಿ ವರ್ಷವೂ ಸಹ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬ್ ಬರ್ತಾ ಇದ್ರು. ಆದರೆ ಈ ವರ್ಷ ಅವರಿಗೆ ತುಂಬ ಒಂದು ಹೆಚ್ಚಿನ ರೀತಿಯಲ್ಲಿ ಸಂತೋಷ ಆಗಿದೆ. ಈ ಭಕ್ತಾದಿಗಳನ್ನು ನೋಡಿ, ಅವರು ಇಲ್ಲಿ ನಡೆದಿರುವಂಥ ವ್ಯವಸ್ಥೆಯನ್ನು ನೋಡಿ ತುಂಬ ಸಂತೋಷವಾಗಿ ಈ ಒಂದು ಪಾರ್ಕಿಗೆ ಬೋರ್ವೆಲ್ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಮತ್ತು ಏನಿಲ್ಲಿ ಗಿಡಗಳೆಲ್ಲ ಇದಾಗಿದೆ ಅದಕ್ಕೆ ನವೀಕರಣ ಮಾಡ್ತೀನಿ ಅಂತ ಹೇಳಿ ಒಂದು ಹೊಸ ಭರವಸೆಯನ್ನು ಕೊಟ್ಟು ಮಾತಿನಂತೆ ನಡ್ಕೊಂಡಿದ್ದಾರೆ. ಅದೇ ರೀತಿ ಇವತ್ತು ತುಂಬ ಸಂತೋಷದಿಂದ ಇವತ್ತು ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ದೇವರು ಆಯುರ ಆರೋಗ್ಯ ಅಭಿವೃದ್ಧಿ ಆಯುಸ್ಸು ಕೊಟ್ಟು ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಅವರ ಅಧಿಕಾರ ಹಸ್ತಾಂತರ ಆಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಶಕ್ತಿ ನಾಗದೇವರ ಸನ್ನಿಧಾನದಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ಅದರಿಂದ ನಮಗೆ ದೇವಸ್ಥಾನ ಕಟ್ಟಕ್ಕೂ ಸಾಧನೆ ಕೊಟ್ಟವ್ರೆ ಅವರು. ಅದರಿಂದ ನಮಗೆ ತುಂಬ ಸಂತೋಷ ಆಯಿತು. ಇವತ್ತು ಬಂದಿದ್ದು ಇನ್ನೂ ಸಂತೋಷ ಆಯಿತು. ಆಮೇಲೆ ಬೋರ್ವೆಲ್ಗೂ ಸ್ಯಾಂಕ್ಷನ್ ಮಾಡವ್ರೆ, ಪಾರ್ಕ್ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟವ್ರೆ. ಮಾಡಿಕೊಟ್ಟಿದ್ದು ಫಸ್ಟು ಮಾಡ್ತಾರೆ. ವರ್ಷ ವರ್ಷ ಅವ್ರ ಮಗಳಾರೋ ಬರ್ತಾರೆ, ಅವರಾರೋ ಬಂದೇ ಬರ್ತಾರೆ. ನಾವು ವರ್ಷಕ್ಕೆ ಎರಡು ಸರಿ ಸಿಂಪಲ್ಲಾಗಿ ಮಾಡ್ಕೊತೀವಿ, ಇದು ಗ್ರ್ಯಾಂಡಾಗಿ ಮಾಡ್ತೀವಿ. ನಾಗಪಂಚಮಿ ಸಿಂಪಲ್ಲು. ಪ್ರತಿ ಮಂಗಳವಾರ ನಾವು ಬಂದು ಅದನ್ನ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು 20 ಜನ ಬರ್ತೀವಿ, ಸೇವೆ ಮಾಡ್ತೀವಿ.
ಈ ವಿಶೇಷತೆ ಈ ಅಮ್ಮನಲ್ಲಿ ಏನಿದೆ ಅಮ್ಮ?
ಏನೋ ಆ ಅಮ್ಮಂಗೆ ಕೇಳ್ಕೊಂಡಿದ್ದೆಲ್ಲ ನಡ್ದೈತಂತೆ.
ಎಲ್ಲರೂ ತುಂಬಾ ಆ ಯಮ್ಮ ಬೆಳೀತಾ ಇದೆ ಇವಾಗ, ಮುಖ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಮುಂಚೆ ಇರ್ಲಿಲ್ಲ. ನಾನಿವಾಗ 20 ವರ್ಷದಿಂದ ಮಾಡ್ತಿದ್ದೆ, ಅವಾಗ ಸುಮ್ಮನೆ ಅರ್ಶಿನ ಹಚ್ತಿದ್ರು. ಇವಾಗ ತುಂಬಾ ಬ್ರೇಕ್ ಆಯ್ತಾ ಐತೆ, ನಮ್ಗೆ ಹಚ್ಚಕ್ಕಾಗಲ್ಲ, ಬೆಳೀತಾ ಐತೆ ದೇವರು.
ಸ್ವಲ್ಪ ಇದೆಲ್ಲ ಸೇರಿ ಮಾಡ್ತೀವಿ ನಾವು. ಅದಕ್ಕೆ ಹೆಲ್ತ್ ಮಿನಿಸ್ಟ್ರು ಸಪೋರ್ಟ್ ಇದೆ, ಪ್ರಮೋದ್ ಸರ್ ಸಪೋರ್ಟ್ ಮಾಡ್ತಾರೆ, ನಾಗೇಶ್ ಸರ್ ಇದ್ದಾರೆ, ಸುಬ್ಬು ಅವರು ಮೇಯ್ನು, ಮಾದೇವಣ್ಣ ಇದ್ದಾರೆ, ಎಲ್ಲರೂ ನಮಗೆ ಕೈ ಜೋಡಿಸ್ತಾರೆ. ತುಂಬಾ ಚೆನ್ನಾಗಿ ಅದ್ಭುತವಾಗಿ ಆಗ್ತಾ ಇದೆ.
ಮೇಡಮ್, ಇದು ಎಷ್ಟು ವರ್ಷದಿಂದ ನಡೀತಾ ಇದೆ ಮೇಡಮ್ ಈ ಕಾರ್ಯಕ್ರಮ?
ಸುಮಾರು ಒಂದು
ಸುಮಾರು ಒಂದು 20 ವರ್ಷದಿಂದ ನಡೀತಾ ಇದೆ.
ಒಂದು
25 ವರ್ಷ ಆಗಿದೆ. 20-25 ವರ್ಷದಿಂದ. ಅವಾಗ ಸ್ವಲ್ಪ ಕಮ್ಮಿ ಇತ್ತು, ಈಗ ತುಂಬಾ ದೇವ್ರ ಮಹಿಮೆ ಇದೆ. ಸುಮಾರು ಜನ ಎಲ್ಲ ಬರ್ತಾರೆ ಈಗಲೇ ಭಕ್ತಾದಿಗಳು. ಅವ್ರ ಕೈಲಾದಷ್ಟು ಸೇವೆ ಮಾಡ್ತಾರೆ.
ಇಲ್ಲಿ ಏನಿದೆ ವಿಶೇಷತೆ ಮೇಡಮ್ ಇಲ್ಲಿ ದೇವರಲ್ಲಿ?
ದೇವ್ರು ಬೆಳೀತಾ ಇದೆ, ಅವ್ರು ಅನ್ಕೊಂಡಿದ್ ಆಗತ್ತಂತೆ, ಅವ್ರು ಅನ್ಕೊಂಡಿದ್ ಆಗಿದೆ ಅಂತ. ಅದರಿಂದ ಅವ್ರಿಗೆ ಏನೇನ್ ಇಷ್ಟ ಅದೆಲ್ಲ.
ಗೌರಿ ಅಂತ. ನಾವಿಲ್ಲೇ ಮನವರ್ತಿಪೇಟೆಯಿಂದ, ಇಲ್ಲೇ ಪಕ್ಕದ ರೋಡೇ ಇರೋದು, ಅಲ್ಲಿಂದ ಬರ್ತಾ ಇದ್ದೀವಿ ನಾವು. ಇಲ್ಲಿ ನಾವು ವರ್ಷ ವರ್ಷ ತುಂಬ 2 ಸರಿ ನಾವು ಈ ಥರ ಫಂಕ್ಷನ್ ಮಾಡ್ತೀವಿ. ಇದು ಷಷ್ಠಿ ಪೂಜೆ ಮತ್ತು ನಾಗರ ಪಂಚಮಿ ಎರಡು ಮಾಡ್ತೀವಿ. ನಮಗೆ ಇಲ್ಲಿ ಬಂದ ಮೇಲೆ ತುಂಬಾನೇ ಒಳ್ಳೇದಾಗಿದೆ. ನನಗಂತೂ ತುಂಬಾನೇ ನಂಬಿಕೆ ತುಂಬ ಬಂದಿದೆ. ನನಗೆ ಎಲ್ಲ ಥರನೂ ಒಳ್ಳೇದಾಗಿದೆ ನಮಗೆ. ನಾವು 10 ಜನ ಸೇರಿ ಮಂಗಳವಾರ ತುಂಬಾನೇ ಎಲ್ಲ ಇದು ಮಾಡ್ತೀವಿ. ಎಲ್ಲರೂ ಬರ್ತಾರೆ. ಮಂಗಳವಾರ ನಾವು ಮನೇಲಿದ್ರು ಎಷ್ಟೊತ್ತಿಗೆ ನಾವು ದೇವಸ್ಥಾನಕ್ಕೆ ಹೋಗ್ತೀವೋ ಅನ್ನಿಸ್ತಾ ಆಸೆ ಆಗ್ತಾ ಇರುತ್ತೆ ನಮಗೆ. ಅಷ್ಟು ನಮಗೆ ಖಂಡಿತ ನನಗೆ ನನ್ನ ಸೊಸೆಗೂ ಒಂದು ಮಗು ಆಯಿತು, ನನ್ನ ಮಗನೂ ಒಂದು ಮನೆ ಕಟ್ಕೊಂಡ.